ಮಿಂಚು ಮಿಂಚು, ಏ ಮೈಸೂರು ಕುಳ್ಳಿ, ಏನ್ ಮೋಡಿ ಮಾಡಿದೇನೆ ನನಗೆ. ನನ್ ಮನ್ಸು ಯಾವಾಗ್ಲೂ ಮೈಸೂರು ಕುಳ್ಳೇ ಬೇಕು, ಮಿಂಚೇ ಬೇಕು ಅಂತ ಯಾವಾಗ್ಲೂ ಒಂದೇ ಸಮನಾಗಿ ನನಗೆ ತೊಂದರೆ ಕೊಡ್ತಾ ಇದೆ ಕಣೆ. ಏನಾದ್ರೂ ಮಾಡಿದೀಯ ನನಗೆ?
ಏನಂದಿದ್ ನೀನು? ನನ್ನನ್ನ ಮೈಸೂರು ಕುಳ್ಳಿ ಅಂತೀಯ? ನೀನೇನ್ ಬಾಗ್ಲಿ ಕರಿಯನ? ಏನ್ ಯೋಚನೆ ಮಾಡ್ತಾ ನಿಂತ್ಬಿಟ್ಟಿದ್ಯಾ ರಸ್ತೆ ಮೇಲೆ? ಯಾಕೆ ಯಾರು ಸಿಗ್ಲಿಲ್ವಾ?
ಮಿಂಚು,
ಆ?
ಯಾರ್ ಯಾಕೆ ಸಿಕ್ಬೇಕು? ನೀನೇ ಸಿಕ್ಕಿದೀಯಲ್ಲ, ನೀನೇ ಮಾಡಿದ್ರಾಗುತ್ತೆ ನನಗೆ ತೃಪ್ತಿ ಕಣೆ, ತೃಪ್ತಿ.
ನನಗನ್ಸುತ್ತೆ ಈ ಎಂದೇ ಎಲ್ಲೋ ನೀನು ಎಮ್ಮೆ ಮೈ ಉಜ್ಜುತ್ತಿದ್ದೆ ಅನ್ಸುತ್ತೆ. ಯಾವಾಗ ನೋಡಿದ್ರು ಬರೀ ಉಜ್ಕೊಂಡು ಉಜ್ಕೊಂಡೆ ನಿಂತ್ಕತಿಯಲ್ಲ ಅಂತ. ಲೋ ಗಿರಿ, ನಾಲ್ಗೆನಾ ಬಿಗಿ ಹಿಡ್ದು ಮಾತಾಡು. ಎತ್ತೆತ್ತಗೋ ಮಾತಾಡ್ತು ಅಂತಂದ್ರೆ ಉದುರಿಸ್ಬಿಟ್ಟು ಕೈ ಕೊಟ್ಬಿಡ್ತೀನಿ ಅಷ್ಟೇ.
ಮಿಂಚು, ಯಾಕ್ ಮಿಂಚು ಮಾತ್ ಮಾತ್ಕು ನನ್ನ ಡಾಕ್ಟ್ರೇ ಡಾಕ್ಟ್ರೇ ಅಂತೀರಾ?
ಏನ?
ಪ್ರೀತಿಯಿಂದ ಗಿರಿ ಅಂತ ನಕ್ಕಾಗಲ್ವೇ ನನ್ಗೆ? ನಿನ್ ಮೇಲೆ ಲವ್ ಆಗೈತೆ ಕಣೆ, ಲವ್ ಆಗೈತೆ. ನಾನ್ ಬಂದಿರೋದೇ ನಿನ್ನಂತ ಬಿಳಿ ಬೆಲ್ಲನ ಒಡ್ಕೊಂಡು ಹೋಗಕ್ಕೆ ಚಿನ್ನ, ಒಡ್ಕೊಂಡು ಹೋಗಕ್ಕೆ. ನನ್ನ ವಂಶವನ್ನ ಉದ್ಧಾರ ಮಾಡಿ ಮುಂದಿನ ಯುಗಕ್ಕೆ ಉದ್ಧಾರ ಮಾಡಕ್ಕೆ ಕಡೆ.
ಏನೋ ಒಂದಕ್ಕೂ ತಳ ಇಲ್ಲ ಬುಡ ಇಲ್ಲ, ಏನೇನೋ ಮಾತಾಡ್ತದೆ. ಏನಾಗೈತೆ ಅಂತ ಈ ಆಳ ಹುಡುಗ್ರಿಗೆ. ಲೋ ಗಿರಿ, ಈ ಜಮಾನಕ್ಕೆ ಬಾರೋ ಪುಣ್ಯಾತ್ಮ, ಏನೇನೋ ಮಾತಾಡ್ತಾ ಇದೆಯಲ್ಲ. ಲೋ ಗಿರಿ.
ಆ ಮಿಂಚು, ಏನಾರು ಮಾಡ್ದ ನಂಗೆ?
ಓ, ಮಾಡಿದ್ದು ಗೊತ್ತಲ್ಲಿಲ್ಲ ನಾನು. ಸದ್ಯಕ್ಕಂತೂ ನಾನು ಏನು ಮಾಡಿಲ್ಲ. ಹಿಂಗೆ ನೀನ್ ಅವತಾರ ಆಡ್ತಾ ಇದ್ರೆ ಮಾಡ್ಬೇಕಾಗುತ್ತೆ ನೀನ್ ಮತ್ತೆ ಮಂಗ್ಳಾರ್ತಿನ.
ಯಾಕೆ ಮಿಂಚು ಹಂಗೆಲ್ಲ ಮಾತಾಡ್ವೆ? ಮಿಂಚು, ಹಂಗೆಲ್ಲ ಮಾತಾಡ್ಬೇಡ. ನಾನು ನಿನಗೆ ನಿನ್ನಂತ ಮುದ್ದಾದ ಹುಡುಗಿಗೆ ಉತ್ತಮ ಸ್ಥಾನ ಕೊಟ್ಟಿದ್ದೇನೆ. ಆ ಸ್ಥಾನಕ್ಕೆ ಕುಂದು ತರಬೇಡವೇ, ಕುಂದು ತರಬೇಡ.
ತರಿಸ್ತೀನಿ ತರಿಸಿ ಮಾಡ್ತೀನಿ, ಹಿಂಗ್ ಮಾಡ್ತೀನಿ. 90 ಹೊಡ್ಕ ಬಂತು ಇದು. ಇತ್ತ ಬ, ಇತ್ತ ಬ, ಇತ್ತ ಬ.
ಮಿಂಚು, ಎಲ್ಲಿ ಎಲ್ಲಿ ಅಂತ ನಿನ್ನ ಹುಡ್ಕೋದು? ಮನೆ ಹತ್ರ ಹೋಗಿದೆ, ಅಲ್ಲೂ ಇಲ್ಲ. ಕಿಕ್ಕೆರಂ ದೇವಸ್ಥಾನ ತನಕ ಹೋಗಿದೆ, ಅಲ್ಲೂ ಇಲ್ಲ. ಮಾರ್ಗಸ್ವಾಮಿ ದೇವಸ್ಥಾನಕ್ಕೆ ಹೋದ್ರು ಅಲ್ಲೂ ಇಲ್ಲ. ಮಂಡ್ಯಸ್ವಾಮಿ ದೇವಸ್ಥಾನಕ್ಕೆ ನೋಡಿದ್ರೆ ಇಲ್ಲೇ ಇದೆಯಾ?
ಚೆನ್ನಾಗಿ ಹೊಡ್ಕೊಬಿಟ್ಟು ಮೂತಿ ಒರ್ಸ್ಕೊ ಬಂದ್ಬಿಟ್ಟೇನೋ.
ಇಲ್ಲ ಇಲ್ಲ.
ಲೇ ಅಲ್ಲ ಕಣೋ ವಾಸು, ನನ್ನನ್ನು ಯಾಕೋ ಹುಡುಕ್ತಾ ಇದ್ದೆ? ನಿನಗೆ ಮಾಡೋದಕ್ಕೆ ಬೇರೆ ಕೆಲ್ಸ ಇಲ್ವಾ?
ಅದೇ ನಿನ್ ಕೆಲಸ ಮಾಡೋದಕ್ಕೆ.
ಈ ಬಾಡಿ ಇಟ್ಕೊಂಡು ಕೆಲಸ ಮಾಡ್ತಾನಂತ ಏನ್ ಕೆಲ್ಸನಾ?
ಅದೇ KDM ಚಿನ್ನ ಬಂದಿತ್ತಲ್ಲ, ಅದಕ್ಕೆ ಮನೆ ಹತ್ರ ಬಂದಿದ್ದೆ, ಅದಕ್ಕೆ ಬೇಜಾರ್ ಮಾಡ್ಕೊಂಡೆ.
ಆ ಆ ಲೋ, KDM ಚಿನ್ನ ಬಂದಿತ್ತು ಅಂತಂದ್ರೆ ಹೋಗಿ ಸರನ ಮಾಡೋದನ್ನ ಬಿಟ್ಬಿಟ್ಟು ಇಲ್ಲಿ ನಾಯಿ ಸುತ್ತದಂಗ್ ಸುತ್ತಾ ಇದೆಯಲ್ಲ, ಏನು ಸುತ್ತಾ ಇದೆಯಾ ಅಂತ.
ಯಾವ ರೀತಿ ಡಿಸೈನ್ ಇರ್ಬೇಕು ಅಂತ ತಿಳ್ಕೊಬೇಕಾಗಿತ್ತಲ್ಲ, ಅದಕ್ಕೆ ಮನೆ ಹತ್ರ ಬಂದಿದ್ದೆ. ಅದು ಸರಿ ಮಿಂಚು, ಈ ಆಸಾಮಿ ಯಾರು ಅಂತ ಗೊತ್ತೇ ಅನಿಲ್ವಲ್ಲ.
ಏನಪ್ಪ ಇವನು ಸರಾಗಿರ ಅಂತವನೇ, ಇವನ್ ಬೇರೆ ಇವಳ ಹಿಂದೆ ಒಕ್ಕರ್ಸ್ಕೊಬಿಟ್ಟವನೇನಾಗದೆ. ಇವಳ ಹಿಂದೆ ಇವನ್ ಬಿಡಿಸೋದು ಹೆಂಗಪ್ಪ? ನಾನು ಏನಾರು ಮಾಡಿ ಏನಾರು ಮೋಡಿ ಮಾಡಿ ಇವಳನಿಗೆ ಬಿಡಿಸ್ಲೇಬೇಕು. ಬಿಡಿಸ್ತೀನಿ ಬಿಡಿಸ್ತೀನಿ.
ವಾಸು, ಜಿಂಬಾಡಿ ಕಲ ನಿಂದ ಏನೇ ಅಲ್ಲಿ. ವಾಸು, ಅವನ್ನ ಯಾರು ಅಂತ ತಿಳ್ಕೊಂಡಿದ್ಯಾ? ಅವನೊಬ್ಬ ಫೇಮಸ್ ಡಾಕ್ಟ್ರು, ಆಯುರ್ವೇದಿಕ್ ಡಾಕ್ಟ್ರು, ಹೆಸರು ಶೇಷಗಿರಿ ಅಂತ, ಸಿಕ್ಕಾಬಟ್ಟೆ ಫೇಮಸ್ ಗೊತ್ತಾ ಅವನು?
ನಾನು
ಓ, ನೋಡಿದ್ರೆ ಗೊತ್ತಾಗುತ್ತೆ ಇವನು ಎಷ್ಟು ಫೇಮಸ್ ಅಂತ. ಇವನನ್ನ ಹೀಗೆ ಬಿಟ್ರೆ ನನ್ನ ಲವ್ಗೆ ಖಂಡಿತ ಬ್ರೇಕ್ ಬಿದ್ದೇ ಬೀಳುತ್ತೆ. ಇವಳಿಂದ ಇವನ್ನ ದೂರ ಮಾಡೋದು ಹೇಗಪ್ಪ?
ಅಲ್ಲಿ ಬಾಯ್ ಬಿಟ್ಕೊಂಡಿರೋ ತಾತನ್ ಕೇಳಿ ಹೇಳ್ತದೆ.
ಮಿಂಚು ಮಿಂಚು, ಯಾರು ಇವ ನೋಡಕ್ಕೆ ಒಳ್ಳೆ ಲೂಜ್ ತರ ಆಡ್ತಾನಲ್ಲ. ಏನಾದ್ರೂ ಏಳು ಲೂಜು ಗೀಜು ಹಿಡಿದಿದ್ರೆ ನನ್ನ ಹತ್ರ ಅದಕ್ಕೂ ಒಂದು ಇಂಜೆಕ್ಷನ್ ಇದೆ, ಸರ್ ಮಾಡಿ ಸರ್ ಮಾಡ್ಬಿಡ್ತೀನಿ.
ಏ ಯಾರಿಗೋ ನೀನ್ ಲೂಸು ಅಂತಾರದು?
ಯಾಕೆ?
ಬಾಡಿ ನೋಡು ಹೆಂಗದ ಸ್ಟ್ರಾಂಗ್ ಆಗಿ.
ಅಬ್ಬಬ್ಬಾ ಭಯಂಕರ.
ಈಗ ತಾನೇ ಎಲ್ಲೋ ಬಿದ್ಬಿಟ್ಟು ಎದ್ಬಿಟ್ಟು ಬಂದಿರಂಗೆ. ಹಂಗೆಲ್ಲ ಕಣ್ಣ ಮಾಡ್ಬೇಡ ನೀನ್ ವಾಸುನ. ವಾಸುನು ನಿನ್ ಹಾಗೆ ಸಿಕ್ಕಾಬಟ್ಟೆ ಫೇಮಸ್ ಗೊತ್ತಾ ಬಾಗ್ಲಿಲಿ.
ಹೌದಾ? ಸಿಕ್ಕಾಪಟ್ಟೆ ಫೇಮಸ್ ಅಂತ ನಂಗೆ ಗೊತ್ತು ಬಿಡು. ಹುಡ್ಗಿರ್ ಕಂಡ್ರೆ ನಾಯಿ ತರ ಜೋಲ್ ಸುರಿಸೋ ಪಾರ್ಟಿ ಅಂತ ನನಗ್ ಗೊತ್ತು ಬಿಡು.
ಲೇ ನಾಯಿ ನನ್ನ ಮಗನೇ, ನಾಲಿಗೆಯನ್ನು ಬಿಗಿದಿಡ್ದು ಮಾತನಾಡು. ನಾನು ಹೆಂಗಸರ ಕಂಡು ಜೊಲ್ಲು ಸುರಿಸ್ತೇನಾ?
ಹೌದು.
ಅವನಿಗೆ.
ನಿನ್ನ ಕಣ್ಣುಗಳೇ ಹೇಳುತ್ತೆ ನೀನು ಎಂತ ಕಂತ್ರಿ ಕಜ್ಜಿ ನಾಯಿ ಜಾತಿಗೆ ಸೇರಿದವನು. ನೀನು ಯಾವ ಆಂಗಲಲ್ಲೂ ಆಯುರ್ವೇದ ಡಾಕ್ಟರ್ ಕಾಣ್ತಾ ಇಲ್ಲ.
ಏ ಮುಚ್ಚಲ ಬಾಯಿನಿಗ, ವಾ ಬಂದ್ಬಿಟ್ಟ ಇಲ್ಲಿ ದೊಡ್ಡದಾಗಿ ಮಾತಾಡಕ್ಕೆ. ನನ್ ಹೇಗುತ್ತೆ ನಿನಗೆಲ್ಲ ಗೊತ್ತು, ಈ ಡಾಕ್ಟರ್ ಹೇಗುತ್ತೆ ನಿನ್ಗೆಲ್ಲ ಗೊತ್ತು.
ಬಂದ್ ಕೆಲ್ಸ ಮುಗೀತು ತಾನೆ, ಬಂದ ದಾರಿಗೆ ಸುಂಕ ಇಲ್ಲ ಅಂತ ಹೋಗ್ತಾ ಇರ್ಬೇಕು. ನನ್ನ ಬಗ್ಗೆ ನಿಂಗೆ ಗೊತ್ತಿಲ್ಲ. ನನ್ಗೆ ಏನಾರ ಕೋಪ ಗೀಪ ಬಂತು ಅಂದ್ರ ನಿನ್ ರಕ್ತನ ಕುಡ್ದು ಬಿಡ್ತೀನಿ.
ಏ, ಇವತ್ತು ನೀನ ನಾನ ನೋಡೇ ಬಿಡುವ. ನೋಡ್ಲ ಇಲ್ಲಿ, ಇದು ತೋಳಲ್ಲ ತೊಲೆ. ಮುಷ್ಟಿ ಕಟ್ಟಿ ಮಗನೇ ಬಿಟ್ಟ ಅಂದ್ರೆ ಎಲ್ಲ ಅಪಚಿ ಆಗ್ಬಿಡ್ಬೇಕು.
ಲೇ, ಇದು ತೋಳಲ್ಲ ಕಣ, ತೋಳಲ್ಲ, ಕಬ್ಬಿಣ ಕಬ್ಬಿಣ.
ಆ, ಗೊತ್ತಾ, TMT ರಾಡದು.
ಈ ಕಬ್ಬಿಣದಿಂದ ಈ ಕಬ್ಬಿಣದಿಂದ ಹಾಕಿ ಬಿಟ್ಟ ಅಂದ್ರೆ ನಿನ್ ಹೆಣ ಬಿದ್ದೋಗುತ್ತೆ.
ಆ.
ಮಿಂಚು ಮಿಂಚು, ಹಿಡ್ಕೊ ನನ್ ಕೈ.
ಆ? ಆ. ಯಾಕವ?
ಬಿಡು ನನ್ ಕೈನಿಗೆ. ಇವತ್ತು ಇವತ್ತು ಅವನ ನಾನ ನೋಡೇ ಬಿಡ್ತೀನಿ. ಬಿಡು ಮಿಂಚು, ಬಿಡು ಮಿಂಚು ನನ್ನ.
ಗೊತ್ತಾಯ್ತು ಬಿಡು, ನೀ ಬಾಳ ದೊಡ್ಡ ಗಂಡ್ಸು ಅಂತ.
ಮಿಂಚು ಮಿಂಚು, ಬಿಡು ಮಿಂಚು, ಇವನ್ಗೊಂದ್ ದಾರಿ ತೋರ್ಸೇ ಬಿಡ್ತೀನಿ.
ಆ, ನಿಂದು ಹಿಡ್ಕೊಳ್ಳವ. ಕೈಯೇ ಈ ಪಾಟಿ ನಡುಗ್ತದೆ, ಇನ್ನೇನೇ ನಡುಗ್ತಾವೋ ಏನೋ ನಿನಗೆ. ಅವನ್ ಏನ್ ಮಾಡಿಯೋ ನೀನು? ಯಾಕ್ರ ಹಿಂಗ ಹಂದಿ ನಾಯಿಗಳು ಕಿತ್ತಾಡ್ದಂಗ್ ಕಿತ್ತಾಡ್ತಾ ಇದ್ದೀರಾ? ಏ, ಅಯ್ಯೋ, ಅಯ್ಯೋ, ಏ, ಬಿಡ್ರೋ, ಬಿಡ್ರೋ. ಏನ್ರ ಆಯ್ತು ನಿಮ್ಗೆ? ಯಾಕ್ರ ಹಿಂಗ್ ಕಿತ್ತಾಡ್ತಾ ಇದ್ದೀರಾ?
ಏ ಬಿಡು ಮಿಂಚು, ಇಲ್ಲ ನೀನು.
ಅಲ್ಲ ಕಣ್ರು, ನನ್ ಮಾತ್ ಕೇಳ್ರೋ.
ಅಲ್ಕೆಟ್ ನನ್ನ ಮಕ್ಕಳ ಒಂದ್ ಹೆಣ್ಣ ಈಗ ಎರಡ್ ಗಂಡ ಸುತ್ತನ ಕೈ ಕೈ ಹಚ್ಚಿದ್ರಲ್ಲ, ನನ್ನ ಮಾವನ ಮಗಳು ಏನ್ ಮಾಡ್ಬೇಕು ಅಂತೀಯ?
ಮಾವ, ಸರಿಯಾದ ಸಮಯಕ್ಕೆ ಬಂದು ಇವ್ರಿಬ್ರಿಂದ ನನ್ನನ್ನ ಕಾಪಾಡ್ದೆ ಮಾವ. ಬರ್ಗೆಟ್ ನನ್ನ ಮಕ್ಳು ಹೆಂಗ್ ಹಿಡ್ಕೊಂಡು ಎಳ್ದಾಡ್ತಾ ಇದ್ರು ಗೊತ್ತಾ? ನೀನ್ ಹೇಳ್ದಂಗೆ ಮಾವ, ನೀನ್ ಏನಾದ್ರೂ ಬೇಗ ಬರ್ಲಿಲ್ಲ ಅಂದಿದ್ರಿದ್ರೆ ಹೆಣ್ಣಾಯ್ಗಾಗೋ ಗತಿನೇ ಇವತ್ತು ನನಗಾಗ್ತಾ ಇತ್ತು. ಹೊಸಪ್ಪ ಬೇಗ ಬಂದೆ, ಎಲ್ಲ ಮುಗಿಸ್ದೆ. ಏ, ಏನ್ರ ನೋಡ್ತಾ ಇದ್ದೀರಾ?
ಅಯ್ಯೋ
ಮುಗಿತಲ್ಲ ನಿಮ್ ಕೆಲ್ಸ, ಜಾಗ ಖಾಲಿ ಮಾಡ್ರ.
ಅಯ್ಯೋ, ಕೈಗೆ ಬಂದ ತುತ್ತು ಬಾಯಿಗೆ ಬರನೇ ಇಲ್ಲ. ಎಲ್ಲ ನನ್ನ ಕರ್ಮ, ನಾನಿನ್ನು ಬರುತ್ತೀನಿ.
ಹೋಗ್ ಹೋಗು, ಎಲ್ಲಾದ್ರೂ ಹೊಡ್ಕೊಂಡ್ ಮನಿಗ್ ಹೋಗು.
ನಾನು ಬೆಳಿಗ್ಗೆ ಬರುವಾಗ್ಲೇ ಒಂದು ಬೆಕ್ಕು ಅಡ್ಡ ಬಂತು. ಇವತ್ತು ಹೋಗುವ ಕೆಲಸ ಏನು ಸಾಧ್ಯ ಇಲ್ಲ ಅಂತ ಆವಾಗ್ಲೇ ಅನ್ಕೊಂಡೆ. ನಂದು ಒಂದ್ ಜನ್ಮನ. ಥೂ.
ಅಲ್ಲ ಮಿಂಚು, ಹೇಳಿಲ್ವ ನಾನು ಈ ಪೋಲಿ
ಮಾವ ಬಾ ಮಾವ, ಇಲ್ಲಿ ನಿಂತ್ಕೊ ಮಾವ ನೀನು. ಹಾ, ಈಗ ಹೇಳ್ ಮಾವ.
ಅಲ್ಲ, ಈ ಪೋಲಿ ಬಡ್ಡೆ ಸಾವೇಸ ಬೇಡ ಅಂತ ಗಿಣಿಗಳಿಗೆ ಹೋದ್ರುವ ನನ್ನ ಮಾತ ನೀನ್ ಕೇಳಿಲ್ವಲ್ಲ.
ಹಾ ಹಾ ಹಾ, ನನಗೇನ್ ಗೊತ್ತು ಮಾವ, ಇವೆರಡು ಇಷ್ಟೊಂದು ಈಟಕ್ ಬಂದವೆ ಅಂತ. ಅವ್ ಹಿಡ್ಕೊಂಡು ಎಳ್ದಾಡ್ದಾಗ್ಲೇ ಗೊತ್ತಾಗಿದ್ದು ನನಗೂನುವೆ.
ಆದ್ರೂ ವಿಷಯ ಏನ್ ಗೊತ್ತಾ ಮಾವ, ಅಂತ ಹುಡುಗರಿದ್ರೇನೆ ನಮ್ಮಂತ ಹುಡುಗಿರ್ಗೆ ಒಂಥರ ಕಿಕ್.
ಅಂತ ಪೋಲಿ ಬಡ್ಡಿ ಮಕ್ಕಳಿಂದ ನೀನು ಬೆಲೆನೇನೆ?
ಇಲ್ಲ ಮಾವ, ನಿನ್ನಂತ ಮಾವ ಇದ್ರೇನೆ ನನ್ನಂತವ್ರಿಗೆ ಬೆಲೆ ಅಂತ ಹೇಳ್ದೆ ಮಾವ. ನೀನು ನನ್ನ ಬಾಳಿನ ಮುದ್ದು ಮಾವ, ಮುದ್ದು.
ಅಯ್ಯೋ ನನ್ನ ಮುದ್ದು ಗುಲಾಬಿ, ನೀನೇ ನನ್ನ ಯುವ ರಾಣಿ.
ನೀನ್ ಹಿಂಗೆ ಸೌರಾಡ್ತಾರೋ ಇಷ್ಟೆಲ್ಲ ಮೇಕಪ್ ಹೊಂಟೋಯ್ತದೆ.